ನಾನೇ ನೀಡಿಲ್ಲ.
ನನ್ನ ಹೆಸರು ತ್ರಿಲೋಕ್ ಚಂದರ್ ಅಂತ. ಒಂದು ಸಿನಿಮಾ ಮಾಡಿದ್ದೀನಿ, ಆನಂತರ ಕಿಸಾನ್ ಟಿವಿ ಅಂತ. ಆ ಸಿನಿಮಾದಲ್ಲಿ ಸ್ವಲ್ಪ ರೈತರು ಹಸುಗಳನ್ನ ಶೂಟ್ ಮಾಡಿರೋ ಸೀನ್ಸ್ಗಳಿದೆ. ಸೆನ್ಸಾರ್ ಮಾಡಿಸುವಾಗ ಸೆನ್ಸಾರ್ ಬೋರ್ಡ್ನವರು ಇದಕ್ಕೆ ಪರ್ಮಿಷನ್ ತೊಗೋಬೇಕು, NOC ತೊಗೋಬೇಕಂತ ಹೇಳಿದರು. ಈಗ ಲೈಕ್ ಡೊಮೆಸ್ಟಿಕ್ ಅನಿಮಲ್ ಹಸುಗಳು, ಯಾಕಂದರೆ ಬೇರೆ ಪ್ರೊಡ್ಯೂಸರ್ನ ಕನ್ಸಲ್ಟ್ ಮಾಡಿದಾಗ ಅವರು ಆ ಸೀನ್ನ ಕಟ್ ಮಾಡೋಕೆ ಕೊಡ್ರಿ, ಅದನ್ನೆಲ್ಲ ಹಾಕ್ಬೇಡ್ರಿ ಅಂತವ್ರೆ. ಇದನ್ನೇ 20 ವರ್ಷದಿಂದ ನಾವು ಮಾಡ್ಕೊಂಡು ಬರ್ತಾಯಿದ್ದೀವಿ, ಪ್ರಾಣಿಗಳನ್ನ ತೋರಿಸೋದು ಅವಾಯ್ಡ್ ಮಾಡ್ಕೊಂಡು ಬರ್ತಾಯಿದ್ದೀವಿ ಅಂತ ಹೇಳ್ತಾರೆ. ಬಟ್ ಈ ಥರ ಅವಾಯ್ಡ್ ಮಾಡೋದ್ರಿಂದ ಸಿನಿಮಾ ಬಂದ್ಬಿಟ್ಟು ಅನ್ಇಂಟ್ರೆಸ್ಟಿಂಗ್ ಆಗಿ ಫೇಲಿಯರ್ ಆಗೋ ಚಾನ್ಸಸ್ ಇದೆ. ಸೊ ನಾವು ಬಂದ್ಬಿಟ್ಟು ಲೈಕ್ ಡೊಮೆಸ್ಟಿಕ್ ಅನಿಮಲ್ ಬೋರ್ಡ್ ಕೇಳಿದ್ರೆ ಅವರು ಮುಂಚಿತವಾಗಿ ನಮಗೆ ಸೂಚನೆ ಮಾಡಬೇಕು, ಇನ್ಫಾರ್ಮೇಷನ್ ಕೊಟ್ಟಿರಬೇಕು. ಆಮೇಲೆ ನಾವು ಒಂದು ವೆಟರ್ನರಿ ಡಾಕ್ಟ್ರನ್ನ ಕಳಿಸ್ತೀವಿ ಅಂತ ಕಂಡೀಷನ್ಸ್ ಎಲ್ಲ ಜಾಸ್ತಿನೇ ಇದೆ ಅವ್ರದ್ದು NOC ತೊಗೋಬೇಕಂತ ಹೇಳಿದ್ರೆ. ಸೊ ಲೈಕ್ ನಾವು ಸೆನ್ಸಾರ್ ಬೋರ್ಡ್ನವರು ಸ್ವಲ್ಪ ರೈತರನ್ನು ಪ್ರೊಡ್ಯೂಸರ್ ಡೈರೆಕ್ಟ್ನ ನಂಬಬೇಕು. ಇಲ್ಲ ತುಂಬ ಸ್ಟ್ರಿಕ್ಟಾಗಿ ಇದ್ದರೆ ಒಳ್ಳೆ ಗುಣಮಟ್ಟದ ಸಿನಿಮಾ ನಾವು ಮಾಡೋಕ್ಕಾಗಲ್ಲ. ಈ ತೊಂದರೆನ ಮಿನಿಸ್ಟ್ರ್ ಹತ್ರ ತೊಗೊಂಡೋಗಿ ತಿಳಿಸಿದ್ರೆ ಡೆಫಿನೆಟ್ಲಿ ಅವ್ರು ಇದನ್ನು ಸಾಲ್ವ್ ಮಾಡಿಕೊಡ್ತಾರೆ ಅಂತ ನನಗೆ ನಂಬಿಕೆ ಇದೆ. ಸೊ ಅದಕ್ಕೆ ಸ್ವಲ್ಪ ಬೇರೆ ಸಿಗ್ನೇಚರ್ ಕ್ಯಾಂಪೇನ್ ಥರ ಒಂದು ಮಾಡಿಕೊಂಡು ಬೇರೆಯವ್ರದ್ದು ಅವ್ರಿಗೂ ಇದೇ ಥರ ಅನಿಸಿಕೆ ಇದೆ ಅಂತ ಹೇಳಿದ್ರೆ ಅದನ್ನು ತೊಗೊಂಡು ಮಿನಿಸ್ಟ್ರನ್ನ ಕಾಂಟ್ಯಾಕ್ಟ್ ಮಾಡಿ ಸೆನ್ಸಾರ್ ಬೋರ್ಡ್ನ ಈ ಒಂದು ರೂಲ್ಸನ್ನು ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೊಳ್ಳೋ ಥರ ಮಾಡಿಸ್ತೀವಿ, ಮಾಡಬೇಕನ್ನೋ ಒಂದು ಉದ್ದೇಶದಿಂದ ಈ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ವಿ.
ಒಟ್ಟಾರೆಯಾಗಿ ಒಂದು ನಿಮ್ಮ ಅಭಿಯಾನ ಶುರು ಮಾಡಬೇಕು ಅಂತ ನಾವು ಇದ್ದೀರ ಈಗ ಹಸ್ತಾಕ್ಷ.
ಹೌದು, ಇದು ಒಂದು ಮ್ಯಾಟ್ರು. ನಾವು ಸ್ವಲ್ಪ ಯಾಕಂದರೆ ಕೋರ್ಟಲ್ಲೂ ಬಂದ್ಬಿಟ್ಟು ಅವ್ರ ಕೋರ್ಟು ಆರ್ಡ್ರ್ ಮಾಡಿದೆ, ಇದು ಏನಾದರೂ ಪಬ್ಲಿಕ್ಕಿಗೆ ತೊಂದರೆ ಇದೆಯಾ ಅಂತ ಕೇಳಿದ್ದಾರೆ. ಪಬ್ಲಿಕ್ಕು ಯಾವುದೇ ಕಂಪ್ಲೇಂಟು ಸಜೆಷನ್ಸು ಕೊಟ್ಟಿಲ್ಲ, ಹಾಗಾಗಿ ಈ ರೂಲ್ನ ನಾವು ಜಾರಿಗೆ ಮಾಡ್ತಿದ್ದೀವಿ ಅಂತ ಗೌರ್ಮೆಂಟ್ ಹೇಳಿದ್ದಾರೆ 2002ರಲ್ಲಿ. ಬಟ್ ಇವಾಗ ಬಂದ್ಬಿಟ್ಟು ನಾವು ಪ್ರಾಕ್ಟಿಕಲಾಗಿ ಅದು ತೊಂದರೆ ಅನುಭವಿಸ್ತಿದ್ದೀವಿ. ಇದನ್ನು ತೊಗೊಂಡೋಗ್ಬಿಟ್ಟು ಇವಾಗಿದೆ ನಮಗೆ ಅಬ್ಜೆಕ್ಷನ್ನು ಸಜೆಷನ್ಸ್ ಇದೆ ಅಂತ ಹೇಳಿ ನಾವು ಅವ್ರಿಗೆ ತಿಳಿಸಿದ್ರೆ ಡೆಫಿನೆಟ್ಲಿ ಅವ್ರು ಸಾಲ್ವ್ ಮಾಡ್ತಾರೆ ಈ ಕೇಸ್ ಅಂತ.
ಓಕೆ.